ಈಗ ಐಶ್ವರ್ಯರು ಕೂಡ ಮುಂದೆ ಸ್ಪರ್ಧೆ ಮಾಡ್ತಾರೆ, ರಾಜಕೀಯ ಇಳಿತಾರ ಅನ್ನೋ ಪ್ರಶ್ನೆ ಸಾಕಷ್ಟು ಜನರಲ್ಲಿ ಕಾಡ್ತಾ ಇರುವಂತದ್ದು.
ಆತರ ಯಾ ಆತರ ಯಾವ್ದೇ ಯೋಚನೆ ಕೂಡ ನನಗಿಲ್ಲ. ನನಗೆ ನಾನ್ ಮಾಡ್ತಿರೋ ವೃತ್ತಿ ವಿದ್ಯಾಸಂಸ್ಥೆ ನಡೆಸಿರೋದ್ರಲ್ಲಿ ತುಂಬಾ ಜಾಸ್ತಿ ಆತ್ಮತೃಪ್ತಿ ಮತ್ತೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನನಗೆ ಅನ್ಸುತ್ತೆ ಎಲ್ಲ ಫೇಸಸ್ ಅಲ್ಲೂ ಒಬ್ರು ಲೀಡರ್ ಬೇಕು ಅಂತ. ಸೊ ನಾನ್ ಎಜುಕೇಶನಲ್ ಒಂದು ಲೀಡರ್ ಆಗಕ್ ಇಷ್ಟಪಡ್ತೀನಿ ಇವತ್ತು. ಪಾಲಿಟಿಕ್ಸ್ ಅಲ್ಲಿ ನಮ್ ಫ್ಯಾಮಿಲಿ ಇರೋದ್ರಿಂದ ಅವ್ರನ್ನ ಸಪೋರ್ಟ್ ಮಾಡ್ಕೊಂಡು ಅವ್ರು ಮಾಡೋ ಎಜುಕೇಶನ್ ವರ್ಕ್ಸ್ ಅಲ್ಲಿ ನಾನ್ ಹೆಂಗ್ ಹಂಗ್ ಭಾಗಿದಾರಿ ಆಗ್ಬೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಇವತ್ತು. ನಾನೇ ರಾಜಕಾರಣಕ್ಕೆ ಬರ್ಬೇಕು ಅಂತ ನಂಗೆ ಯಾವ ಯೋಚನೆನೂ ಸದ್ಯಕ್ಕೆ ಇಲ್ಲ. ಸೊ ನಾನು ಆತರ ಯೋಚನೆನೂ ಮಾಡ್ತಾ ಇಲ್ಲ.
ಹೆಚ್ಚು ಸ್ಥಾನ ಬಂದ್ರೆ ತಂದೆ ಸಿಎಂ ಕ್ಯಾಂಡಿಡೇಟ್ ಅಂತ ಸಾಕಷ್ಟು ಕಡೆ ಚರ್ಚೆ ಆಗ್ತಾ ಇದೆ ಮೇಡಮ್, ಇವಾಗ ಏನ್ ಹೇಳ್ತೀರಿ?
ನಮ್ಗೆ ಆಲ್ರೆಡಿ ಇವಾಗ ಸಿ ಎಂ ಇದಾರಲ್ವಾ, ಸೊ ಅವ್ರನ್ನ ರೆಸ್ಪೆಕ್ಟ್ ಮಾಡ್ಬಿಟ್ಟು ಅವ್ರ ಜವಾಬ್ದಾರಿನ ನೋಡ್ಕೊಂಡು ಪ್ರೋಗ್ರೆಸ್ ಮಾಡೋಣ ಕರ್ನಾಟಕನ. ಆತರ ಅದೃಷ್ಟ ಬಂದ್ರೆ ಅವ್ರು ಮಾಡಿರೋ ಕೆಲ್ಸಕ್ಕೋಸ್ಕರ ಬರುತ್ತೆ ಹೊತ್ತು ಸುಮ್ನೆ ಯಾರು ಕೊಡಲ್ಲ ಅಂತ ನಾನು ಅನ್ಕೊಂಡಿದೀನಿ. ಸೊ ದಯವಿಟ್ಟು ಇವಾಗ ನಮ್ಮ ಸಿ ಎಂ ಯಾರಿದ್ದಾರೆ ಅವ್ರಿಗೆ ನೀವು ಆ ರೆಸ್ಪೆಕ್ಟ್ ಕೊಡ್ಕೊಂಡು ಅವ್ರೇನ್ ಮಾಡ್ತಾ ಇದಾರೆ ಅಂತ ಜನಕ್ ತೋರಿಸಿ ನಮ್ಗೆ ಓಟ್ ಹಾಕಿ ಕಾಂಗ್ರೆಸ್ಗೆ ಅಂತ ಕೇಳ್ಕೋಬೇಕು.
ಈಗ ಐಶ್ವರ್ಯರು ಕೂಡ ಮುಂದೆ ಸ್ಪರ್ಧೆ ಮಾಡ್ತಾರೆ, ರಾಜಕೀಯ ಇಳಿತಾರ ಅನ್ನೋ ಪ್ರಶ್ನೆ ಸಾಕಷ್ಟು ಜನರಲ್ಲಿ ಕಾಡ್ತಾ ಇರುವಂತದ್ದು.
ಆತರ ಯಾ ಆತರ ಯಾವ್ದೇ ಯೋಚನೆ ಕೂಡ ನನಗಿಲ್ಲ. ನನಗೆ ನಾನ್ ಮಾಡ್ತಿರೋ ವೃತ್ತಿ ವಿದ್ಯಾಸಂಸ್ಥೆ ನಡೆಸಿರೋದ್ರಲ್ಲಿ ತುಂಬಾ ಜಾಸ್ತಿ ಆತ್ಮತೃಪ್ತಿ ಮತ್ತೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನನಗೆ ಅನ್ಸುತ್ತೆ ಎಲ್ಲ ಫೇಸಸ್ ಅಲ್ಲೂ ಒಬ್ರು ಲೀಡರ್ ಬೇಕು ಅಂತ. ಸೊ ನಾನ್ ಎಜುಕೇಶನಲ್ ಒಂದು ಲೀಡರ್ ಆಗಕ್ ಇಷ್ಟಪಡ್ತೀನಿ ಇವತ್ತು. ಪಾಲಿಟಿಕ್ಸ್ ಅಲ್ಲಿ ನಮ್ ಫ್ಯಾಮಿಲಿ ಇರೋದ್ರಿಂದ ಅವ್ರನ್ನ ಸಪೋರ್ಟ್ ಮಾಡ್ಕೊಂಡು ಅವ್ರು ಮಾಡೋ ಎಜುಕೇಶನ್ ವರ್ಕ್ಸ್ ಅಲ್ಲಿ ನಾನ್ ಹೆಂಗ್ ಹಂಗ್ ಭಾಗಿದಾರಿ ಆಗ್ಬೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಇವತ್ತು. ನಾನೇ ರಾಜಕಾರಣಕ್ಕೆ ಬರ್ಬೇಕು ಅಂತ ನಂಗೆ ಯಾವ ಯೋಚನೆನೂ ಸದ್ಯಕ್ಕೆ ಇಲ್ಲ. ಸೊ ನಾನು ಆತರ ಯೋಚನೆನೂ ಮಾಡ್ತಾ ಇಲ್ಲ.
ಹೆಚ್ಚು ಸ್ಥಾನ ಬಂದ್ರೆ ತಂದೆ ಸಿಎಂ ಕ್ಯಾಂಡಿಡೇಟ್ ಅಂತ ಸಾಕಷ್ಟು ಕಡೆ ಚರ್ಚೆ ಆಗ್ತಾ ಇದೆ ಮೇಡಮ್, ಇವಾಗ ಏನ್ ಹೇಳ್ತೀರಿ?
ನಮ್ಗೆ ಆಲ್ರೆಡಿ ಇವಾಗ ಸಿ ಎಂ ಇದಾರಲ್ವಾ, ಸೊ ಅವ್ರನ್ನ ರೆಸ್ಪೆಕ್ಟ್ ಮಾಡ್ಬಿಟ್ಟು ಅವ್ರ ಜವಾಬ್ದಾರಿನ ನೋಡ್ಕೊಂಡು ಪ್ರೋಗ್ರೆಸ್ ಮಾಡೋಣ ಕರ್ನಾಟಕನ. ಆತರ ಅದೃಷ್ಟ ಬಂದ್ರೆ ಅವ್ರು ಮಾಡಿರೋ ಕೆಲ್ಸಕ್ಕೋಸ್ಕರ ಬರುತ್ತೆ ಹೊತ್ತು ಸುಮ್ನೆ ಯಾರು ಕೊಡಲ್ಲ ಅಂತ ನಾನು ಅನ್ಕೊಂಡಿದೀನಿ. ಸೊ ದಯವಿಟ್ಟು ಇವಾಗ ನಮ್ಮ ಸಿ ಎಂ ಯಾರಿದ್ದಾರೆ ಅವ್ರಿಗೆ ನೀವು ಆ ರೆಸ್ಪೆಕ್ಟ್ ಕೊಡ್ಕೊಂಡು ಅವ್ರೇನ್ ಮಾಡ್ತಾ ಇದಾರೆ ಅಂತ ಜನಕ್ ತೋರಿಸಿ ನಮ್ಗೆ ಓಟ್ ಹಾಕಿ ಕಾಂಗ್ರೆಸ್ಗೆ ಅಂತ ಕೇಳ್ಕೋಬೇಕು.